ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಿ ನೀವೆಲ್ಲ? ಸೊ ಇವತ್ತು ನಿಮಗೆ soutibeeja ಮಾಡೋದು ಹೆಂಗಂತ ಹೇಳ್ತೀನಿ. ಈ ಹೆಸರು ಕೇಳಕ್ಕೆ ಒಂದು ಸ್ವಲ್ಪ ವಿಚಿತ್ರ ಅನಿಸ್ಬೋದ, ಆದ್ರೆ ಈ ಸೌತಿ ಬೀಜನ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಹಳ್ಳಿಯೊಳಗೆ ಭಾಳ ಮಾಡ್ತಾರೆ. ಈ ಸೌತಿ ಬೀಜದಿಂದ ಉಪ್ಪಿಟ್ಟು ಮಾಡ್ತಾರೆ, ಪಾಯಸ ಮಾಡ್ತಾರೆ. ಸೊ ಅದ್ರ ರೆಸಿಪಿ ನಿಮಗೆ ನಾನು ಆಮೇಲೆ ಹೇಳ್ತೀನಿ. ಈಗ soutibeeja ಮಾಡ್ತಾರೆ ಎಲ್ಲೋ ಗೊತ್ತಿಲ್ಲ, ಆದ್ರೆ ನಾವು ಸಣ್ಣವ್ರಿದ್ದಾಗ ಮಾತ್ರ ಸ್ಕೂಲೆಲ್ಲ ರಜೆ ಬಿಟ್ಟು ಕೂಡಲೇ ಸ್ವಲ್ಪ ಸ್ವಲ್ಪ ಹಿಟ್ಟು ನಾದಿಸ್ಕೊಂಡು ನಾವು ಭಾಳ soutibeeja ಮಾಡ್ತಿದ್ವಿ. ಯಾಕಂದ್ರೆ ಆ ಟೈಮ್ನಾಗ ಜಾಸ್ತಿ TV ಅದು ನೋಡ್ತಿರ್ಕಿಲ್ಲ ನಾವು, ಬರೀ ಇದ ನಮಗೆ ಟೈಮ್ ಪಾಸ್ ಆಗ್ತಿತ್ತು ಅವಾಗ. ಸೊ ಬರ್ರಿ ಇದ್ರ ರೆಸಿಪಿ ಹೆಂಗಂತ ನೋಡ್ಕೊಳ್ಳೋಣ. ನಾನೀಗ ಒಂದು ಅರ್ಧ ಕಪ್ನಷ್ಟೇ ಚಿರುಟ್ ರವೆ ತೊಗೊಂಡೇನಿ ರೀ. ಸೊ ನೋಡ್ರಿ, ಇದು ಸಣ್ಣಗೆ ಇರ್ತೈತಲ್ಲ, ಚಿರುಟ್ ರವಾನ ಯೂಸ್ ಮಾಡಿರಿ. ಇಷ್ಟು ಸಣ್ಣಂದ ತೊಗೋಬೇಕು, ಉಟ್ಟನ್ ರವೆ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ನೆಕ್ಸ್ಟ್ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರವಾನ ಒಂಚೂರು ಮೆತ್ತಗೆ ನಾದ್ಕೋತೇನೆ ನಾನು. ಭಾಳ ಗಟ್ಟಿನೂ ನಾದ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ರವೆ ಒಂದು ಸ್ವಲ್ಪ ಜಾಸ್ತಿ ನೀರು ಅಬ್ಸರ್ವ್ ಮಾಡ್ಕೋತೈತಲ್ಲ, ಒಂಚೂರು ಮೆತ್ತಗೆ ಇರಲಿ. ಬೇಕಾದ್ರೆ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಈ ಹದಕ್ಕೆ ನೀವು ಹಿಟ್ಟ ಕಲಸ್ಕೊಂಬಿಡ್ಬೇಕ್ರಿ. ಇದನ್ನು ನೆನೆದ ಮೇಲೆ ಇನ್ನೂ ಜಾಸ್ತಿ ಗಟ್ಟಿ ಆಗ್ತೈತಿ. ಜಸ್ಟ್ ಇದನ್ನು ಹಿಂಗೆ ನಾದ್ಕೊಂಡು ಮ್ಯಾಲೆ ಮುಚ್ಚಳ ಮುಚ್ಚಿ ಒಂದು 10-20 ನಿಮಿಷ ಬಿಟ್ಬಿಡ್ಬೇಕ್ರಿ ಇದನ್ನು. ಅಂದ್ರೆ ಈ ರವೆ ಚಲೋ ತಂಗಿ ನೀರು ಅಬ್ಸರ್ವ್ ಮಾಡ್ಕೋಬೇಕು. ಟೈಮ್ ಇತ್ತಂದ್ರೆ ಒಂದು ಅರ್ಧ ತಾಸು 45 ನಿಮಿಷ ಬಿಡ್ಬೋದು ನೀವು. ಸೊ ಇದನ್ನ ಮೇಲೆ ಕ್ಲೋಸ್ ಮಾಡಿ ನಾನು ಒಂದು 20 ನಿಮಿಷ ಮಾತ್ರ ಬಿಟ್ಟಿದ್ದೆ ನಾನು ಅಷ್ಟೆ. ಸೊ ನೋಡ್ರಿ, ಇದು ಹಿಟ್ಟು ಗಟ್ಟಿ ಆಗೈತಿ. ಈಗ ಇದನ್ನ ಹದ ಬರಸ್ಕೋಬೇಕ್ರಿ. ಇದು ಹಿಟ್ಟು ಹಿಂಗೆ soutibeeja ಮಾಡಿದ್ರೆ ಅಷ್ಟು ಚಲೋ ಬರೋದಿಲ್ಲ, ಉಪ್ಪಿಟ್ಟದೆಲ್ಲ ಅಷ್ಟು ಟೇಸ್ಟ್ ಆಗೋದಿಲ್ಲ. ಸೊ ಇದು ಹದ ಹೆಂಗೆ ಮಾಡ್ಬೇಕಂತಂದ್ರೆ ಈ ಥರ ಕಲ್ಲಿಂದ ಕುಟ್ಬೇಕ್ರಿ. ಹಿಟ್ಟು ಸಾಫ್ಟ್ ಆಗ್ತೈತಿ, ಹೆಂಗೆ ಕುಟ್ತೇವಲ್ಲ ಹಂಗೆ ಸಾಫ್ಟ್ ಆಗ್ತೈತಿ. ಅಲ್ಲಿವರೆಗೂ ಹಿಟ್ಟನ್ನು ಕುಟ್ಕೋಬೇಕು. ನಾನು ಟೈಮ್ ಹಚ್ಚಿ ಒಂದು 10ರಿಂದ 15 ನಿಮಿಷ ಕುಟ್ಟೇನಿ. ಹಿಟ್ಟು ಕಡಿಮೆ ಐತಲ್ರಿ, ಅದಕ್ಕೆ ಜಾಸ್ತಿ ಹೊತ್ತು ಕುಟ್ಟೋದೇನು ಜರೂರತ್ ಬರೋದಿಲ್ಲ. ಆದ್ರೆ ಇಷ್ಟ ಹಿಟ್ಲೆ ಭಾಳಷ್ಟು soutibeeja ಆಗ್ತಾವ. ಒಮ್ಮೆ ನೀವು ಭಾಳಷ್ಟು ಹಿಟ್ಟನ್ನ ನಾದ್ಕೊಳಕ್ಕೆ ಹೋಗ್ಬೇಡ್ರಿ. ಜಸ್ಟ್ ಫಸ್ಟ್ ಟೈಮ್ ಟ್ರೈ ಮಾಡತ್ತೀರಿ ಅಂತಂದ್ರೆ ನಾ ಏನು ಕ್ವಾಂಟಿಟಿ ತೋರ್ಸೇನಲ್ಲ ಅಷ್ಟನ್ನ ನಾದ್ಕೋರಿ, ಯಾಕಂದ್ರೆ ಅದು ಟೈಮ್ ಭಾಳ ಹಿಡಿತೈತೆ soutibeeja ಮಾಡಕ್ಕೆ. ಸೊ ನೋಡ್ರಿ, ಈ ಹಿಟ್ಟನ್ನು ನಾನು ಅಷ್ಟು ಕುಟ್ಟಿ ರೆಡಿ ಇಟ್ಕೊಳತೇನೆ. ಈಗ ಎಕ್ಸಾಮ್ಸ್ ಎಲ್ಲ ಮುಗಿದ ಕೂಡಲೇ ವೆಕೇಶನ್ ಸ್ಟಾರ್ಟ್ ಆಗಿರ್ತೈತಲ್ರಿ. ನಿಮ್ಮ ಮಕ್ಕಳಿಗೆ ಏನಾದರೂ ಹೊಸದು ಕಲಿಸ್ಬೇಕಂತಂದ್ರೆ ಈ ಥರ soutibeeja ಮಾಡೋದಾಗಲಿ, ಹಪ್ಪಳ ಸಂಡಿಗೆ ಮಾಡೋದಾಗಲಿ, ಅಥವಾ ಆಲೂಗಡ್ಡೆ ಚಿಪ್ಸ್, ಅವ್ರಿಗೂ ಒಂಚೂರು ಕಿಚನ್ ಒಳಗೆ ಇನ್ವಾಲ್ವ್ ಮಾಡ್ಕೋರಿ. ಯಾಕಂದ್ರೆ ವರ್ಷ ಪೂರ್ತಿ ಬರೀ ಬುಕ್ ಸ್ಟಡಿ ಮಾಡೋದು ಅಥವಾ ಪ್ರಾಜೆಕ್ಟ್ ಮಾಡೋದು ಇದ್ರೊಳಗೆ ಬ್ಯುಸಿ ಇರ್ತಾರಲ್ಲ, ಅವ್ರಿಗೂ ಒಂದು ಸ್ವಲ್ಪ ಚೇಂಜ್ ಅನ್ನಿಸ್ತೈತಿ. ಸೊ ನೋಡ್ರಿ, ಈ ಹಿಟ್ಟನ್ನು ನಾನು ಕುಟ್ಟಿ ನಾನು ಈ ಥರ ಕ್ಲೋಸ್ ಮಾಡಿನೇ ಇಟ್ಕೋಬೇಕ್ರಿ. ಇದನ್ನು ಓಪನ್ ಮಾಡಿ ಇಡಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಹಿಟ್ಟು ಡ್ರೈ ಆಯ್ತಂದ್ರೆ soutibeeja ಮಾಡೋಕೆ ಅಷ್ಟು ಕರೆಕ್ಟಾಗಿ ಬರೋಲ್ಲ. ಎಷ್ಟು ಬೇಕಷ್ಟೇ ಹಿಟ್ಟು ತೊಗೋಬೇಕು. ಆಮೇಲೆ ಉಳ್ದಿದ್ದ ಹಿಟ್ಟನ್ನು ಈ ಥರ ಕ್ಲೋಸ್ ಮಾಡಿನೇ ಇಟ್ಕೋಬೇಕು. ನೋಡ್ರಿ, ಹಿಟ್ಟು ಕುಟ್ಟಿದಂಗೆ ಕುಟ್ಟಿದಂಗೆ ಈ ಥರ ಸಾಫ್ಟಾಗಿ ಬರ್ತೈತಿ. ಅಂಗೈಯೊಳಗೆ ಹಿಂಗೆ ಶೇಪ್ ಕೊಟ್ಟ ಇದನ್ನ ಒಂದು ಚೂರು ಚೂರು ಅಂದ್ರೆ ಒಂದು ಸಾಸ್ವೆ ಕಾಳಷ್ಟೇ ಹಿಟ್ಟು ತೊಗೊಂಡು ತೊಗೊಂಡು ಈ ಥರ soutibeeja ಮಾಡ್ಬೇಕು. ಇದು ಪೂರಾ ಡ್ರೈ ಆದ ಕೂಡಲೇ ನೋಡಾಕ ಸೇಮ್ ಮಸೂರಿ ಅಕ್ಕಿ ಕಂಡಂಗೆ ಕಾಣ್ತೈತಿ. ರೂಢಿ ಮಾಡ್ಕೊಂಡ್ರೆ ಫಾಸ್ಟಾಗೇ ಆಗ್ತೈತಿ. ಸ್ಟಾರ್ಟಿಂಗ್ ಒಂಚೂರು ಸ್ಲೋ ಆಗ್ಬೋದು. ಆಮೇಲೆ ಇವು soutibeeja ಒಂದಕ್ಕೊಂದು ಅಂಟ್ಕೋತಾವಪ್ಪ ಅಂತಂದ್ರೆ ನೀವು ಕೆಳಗೆ ಬೇಕಾದ್ರೆ ಒಂಚೂರು ಒಣ ಹಿಟ್ಟನ್ನು ಉದುರಿಸ್ಕೋಬೋದು.
ನಮ್ಗಂತ್ರಿ ರೂಢಿ ಐತ್ರಿ ಈ soutibeeja ಮಾಡೋದು. ಯಾಕಂದ್ರೆ ನಾವು ಹಳ್ಳಿಯೊಳಗೆ ಹುಟ್ಟಿ ಬೆಳೆದವ್ರದೇವಿ. ಆ ಟೈಮ್ನಾಗಂತ್ರಿ ನಾವು ಇವನ್ನೆಲ್ಲ ಭಾಳ ಮಾಡ್ತಿದ್ವಿ. ಆಮೇಲೆ ಈ soutibeeja ಡೇ ಟೈಮ್ ಅಷ್ಟೇ ಮಾಡಬೇಕು ಅಥವಾ ಬಿಸಿಲಿದ್ದಾಗ ಮಾಡಿದ್ರೆ ಚಲೋ ಬರ್ತಾವೆ ಹಂಗೇನಿರೋದಿಲ್ಲ ರೀ, ಯಾವಾಗಾದರೂ ಮಾಡ್ಬೋದು ರೀ ಇವನ್ನ. ಈವ್ನಿಂಗ್ ಟೈಮ್ ಒಳಗೆ ಸೀರಿಯಲ್ ನೋಡ್ತಾ ಕುತ್ಕೊಂಡಿರ್ತೇವಲ್ಲ, ಖಾಲಿ ಕುಂತಿರ್ತೇವೆ, ಆ ಟೈಮ್ನಾಗೂ soutibeeja ಮಾಡಿದ್ರೆ ಇತ್ತಾಗ ಸೌತಿ ಬೀಜನೂ ಆಗ್ತೈತಿ, ನಮ್ದು ಟಿವಿ ನೋಡೋದು ಆಗ್ತೈತಿ ನೋಡ್ರಿ. ಸೊ ನೋಡ್ರಿ, ಫಾಸ್ಟ್ ಮಾಡಿದ್ರೆ ಫಾಸ್ಟ್ ಆಗ್ತಾವೆ ಇವು soutibeeja. ಆಮೇಲೆ ಒಂದಿಷ್ಟು ಮಾಡಿದ ಕೂಡಲೇ ಈ ಪ್ಲೇಟ್ನಾಗಿಂದ ತೆಗೆದು ಬೇರೆ ಇದಕ್ಕೆ ದೊಡ್ಡದೊಂದು ಪರಾತೊಳಗೆ ಹಾಕ್ಕೊಂಡ್ಬಿಟ್ರೆ ತಾನೇ ಆರೇ ಆರ್ತಾವ್ರಿ ಇವು. ಈ ಥರ ನೀವು ಮಾಡಿಂದ ಒಂದಕ್ಕೊಂದು ಅಂಟ್ಕೋತಾವಪ್ಪ ಅಂತಂದ್ರೆ ಒಂಚೂರು ಒಣ ಹಿಟ್ಟು ನೀವು ಉದುರ್ಸ್ಕೊಂಡ್ಬಿಟ್ರೆ soutibeeja ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಆದ್ರೆ ಒಣ ಹಿಟ್ಟು ಭಾಳ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಜಾಸ್ತಿ ದಿನ ಇಡೋಕ್ಕಾಗಲ್ಲ. ಒಂದು ಒಣ ಹಿಟ್ಟು ಹಾಕಿದ್ವಿ ಅಂತಂದ್ರೆ ಈ soutibeeja ಎಲ್ಲ ಹುಳ ಹತ್ತಿ ಬಿಡ್ತಾವ. ಆದಷ್ಟು ಕಡ್ಮಿನ ಒಣ ಹಿಟ್ಟು ಹಚ್ಕೊಂಡು soutibeeja ಮಾಡ್ಬೇಕು. ಹಿಂದಿನ ದಿನ ಏನು soutibeeja ಮಾಡಿರ್ತೇವಲ್ಲ ಅವನ್ನ ನೆಕ್ಸ್ಟ್ ಡೇ ಒಂದು ರೌಂಡ್ ಬಿಸಿಲಿಗೆ ಒಣಗಿಸ್ಕೊಂಬಿಡ್ರಿ. ಈಗಂತ್ರಿ ಮಾರ್ಚ್ ಏಪ್ರಿಲ್ ಬಿಸಿಲು ಮಸ್ತ್ ಇರ್ತೈತಿ. ಭಾಳ ಅಂದ್ರೆ ಒಂದು 4-5 ತಾಸ್ನ್ಯಾಗ ಎಲ್ಲ soutibeeja ಚಲೋ ಒಣಗಿ ಬಿಡ್ತಾವವ. ಹಂಗೆ ಹಸಿದನ ಇಡಾಕೆ ಹೋಗ್ಬೇಡ್ರಿ, ಸ್ಟೋರ್ ಮಾಡಿ ಇಡೋದಾದ್ರೆ ಒಣಗಿಸಿನ ಇಡ್ಬೇಕಾಗ್ತೈತಿ. ಹಸಿದೇ ಇಟ್ರೆ ಅಂದ್ರೆ ಕೆಟ್ಟೋಗ್ಬಿಡ್ತೈತಿ. ಸೊ ಈ ಸೌತಿ ಬೀಜನ ಯೂಸ್ ಮಾಡಿ ನೆಕ್ಸ್ಟ್ ನಿಮ್ಗೆ ಉಪ್ಪಿಟ್ಟು ಮತ್ತು ಪಾಯಸ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ, ಹೆಲ್ಪ್ಫುಲ್ ಅನಿಸ್ತಂದ್ರೆ ಒಂದು ಲೈಕ್ ಮಾಡಿರಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.